ನಾಗಲಿಂಗಜ್ಜವರು ಬಾಗಲಕೋಟೆ ಹತ್ತಿರ ಇರ್ತಕ್ಕಂಥ ಕಲಾದಿಗಿ ಅಂತಕ್ಕಂಥ ಊರಿಗೆ ಬರ್ತಾರೆ. ಅಲ್ಲಿ ಒಬ್ಬ ಅಧಿಕಾರಿ, ಬ್ರಿಟಿಷ್ ಅಧಿಕಾರಿ, ಥಾಮಸ್ ಅಂತಕ್ಕಂಥ ಒಬ್ಬ ಬ್ರಿಟಿಷ್ ಅಧಿಕಾರಿ, ಅವನ ಹೆಂಡತಿ ಲಿಲ್ಲಿ ಅಂತ. ಥಾಮಸ್ ಅಂತಕ್ಕಂಥ ಅರಣ್ಯ ಅಧಿಕಾರಿ, ಫಾರೆಸ್ಟ್ ಆಫೀಸರ್, ಅವನ ಹೆಂಡತಿ ಲಿಲ್ಲಿ ಅಂತಕ್ಕಂಥವ್ರು ಭಾಳ ಪ್ರೀತಿ ಇರ್ತಕ್ಕಂಥ ಹೆಂಡತಿ, ಪ್ರೀತಿ ಇರ್ತಕ್ಕಂಥ ಗಂಡ. ಆ ಥಾಮಸ್ ಅಂತಕ್ಕಂಥ ಫಾರೆಸ್ಟ್ ಆಫೀಸರ್ ಆಫೀಸಿಗೆ ಹೋಗ್ಯಾನ. ಆ ಲಿಲ್ಲಿ ಅಂತಕ್ಕಂಥ ಹೆಣ್ಣು ಮಗಳಿಗೆ, ಹೆಂಡತಿಗೆ ಒಂದು ಮಗು ಇತ್ತು, ಒಂದು ಸಣ್ಣ ಮಗು ಕೂಸು. ಆ ಕೂಸಿಗೆ ನೋಡ್ಕೊಳ್ಳಿಕ್ಕೆ ಒಬ್ಬ ಹೆಣ್ಮಗಳು ಆಯಾ ಅಂತಿರ್ತಿದ್ರು. ಆ ಕೂಸಿಗೆ ಆಡ್ಲಕ್ಕೆ ಬಿಟ್ಟಾಳ. ಆ ಕೂಸಿಗೆ ಆಡ್ಲಕ್ಕೆ ಬಿಟ್ಟಾಳ. ಯಾರ ಜೊತೆನೂ ಕುಂತಾಳಾಕಿ ಆಯಾ. ಆಕಿ ಲಿಲ್ಲಿ ಅಂತಕ್ಕಂಥ ಹೆಣ್ಮಗಳು ಒಳಗಡೆ ಕೆಲಸ ಮಾಡ್ಲಕತ್ತಾಳ. ಅವ ಥಾಮಸ್ ಡ್ಯೂಟಿಗೆ ಹೋಗ್ಯಾನ, ಆಫೀಸ್ಗೆ ಹೋಗ್ಯಾನ. ಆಗ ನವಲಗುಂದ ನಾಗಲಿಂಗಜ್ಜ ಅಲ್ಲಿಗೆ ಬರ್ತಾನ, ಕಲಾದಿಗಿ ಗ್ರಾಮಕ್ಕೆ ಬಂದು ಆ ಮನೆಯಲ್ಲಿ ಭಿಕ್ಷಾಂದೇಹಿ, ಹೊಟ್ಟೆ ಹಸಿವು ಒಂದಿಷ್ಟು ಏನನ್ನ ಹಾಕ್ರಿ ಅಂತ ಕೇಳ್ತಾನ. ಆ ಬ್ರಿಟಿಷ್ ಅಧಿಕಾರಿಗಳಿಗೇನು ಗೊತ್ತು ದಾನ ಧರ್ಮ, ದಾನ ಧರ್ಮ, ಭಯ ಭಕ್ತಿ, ದೇವರು ಗುರುಗಳು ಅಂತ ಏನದ ಅದು ಭಾರತ ದೇಶದಾಗ ಅವು. ಅಮೇರಿಕ, ಜರ್ಮನ್, ಜಪಾನ್ದಾಗ ಏನೂ ಇಲ್ಲ, ದೇವರು ದಿಂಡ್ರು ಭಕ್ತಿ ಏನು ಗೊತ್ತಿಲ್ಲ ಅಲ್ಲಿ. ಮೊನ್ನೆ ಅಮೇರಿಕಾದಿಂದ ಒಬ್ಬ ಭಕ್ತ ಬಂದಿದ್ದ ನಮ್ಮ ಮಠಕ್ಕೆ ಭೇಟಿ ಆಗ್ಲಕ್ಕ, ಮಲ್ಲು ಅಂತ. ಅವನ ಸಂಗಡ ಮಾತಾಡ್ಕೋತ ಕುಂತಾಗ ನಾ ಕೇಳಿದೆ, ನಿಮ್ಮ ಅಮೇರಿಕಾದಾಗ ದೇವರು ಗುಡಿಗಳು ಅದಾವನಪ್ಪ, ದೇವ್ರ ಗುಡಿ ಅದಾವನಪ್ಪ ಅಮೇರಿಕಾದ ಅಂತ ಕೇಳಿದೆ. ಜಗ್ಗದವ್ರಿ ಅಂದವ. ಅಮೇರಿಕಾದಾಗ ದೇವ್ರ ಗುಡಿ ಅದಾವ, ಏ ಭಾಳ ಅದಾವ್ರಿ ಅಜ್ಜಾರ. ಯಾವ ಅಂತ ಕೇಳಿದೆ, ಅಮೇರಿಕಾದಾಗ ಇರ್ತಕ್ಕಂಥ ದೇವರುಗಳು ಅಮೇರಿಕ ದೇವರಲ್ಲ, ಭಾರತ ದೇಶದ ದೇವರೇ ಅದಾವ. ನಮ್ಮ ಭಾರತ ದೇಶದ ಗುಡಿನೇ ಅದಾವ. ಭಯ, ಭಕ್ತಿ, ದೇವರು, ಧರ್ಮ, ಸತ್ಯ, ನಂಬಿಕೆ, ಗುರು ಅಂತಕ್ಕಂಥದ್ದು ಅದು ಭಾರತ ಭೂಮಿಯ ನೆಲದ ಸಂಸ್ಕೃತಿ ಅದು. ಅದಕ್ಕೆ ದೇವರು ಎಲ್ಲ ಜಗತ್ತನ್ನು ಆರಿಸಿಕೊಂಡು ನನಗಿರ್ಲಿಕ್ಕೆ ಚಲೋ ಭೂಮಿ ಅಂದ್ರೆ ಭಾರತ ಭೂಮಿ ಅಂತ ದೇವರು ಆರಿಸ್ಕೊಂಡ ನಮ್ಮ ಭೂಮಿ.
ಅವ್ರ ಮನೆ ಮುಂದೆ ಭಿಕ್ಷಾಂತ ಬೇಡಿದ್ರೆ ಏನೂ ಸಿಗ್ಲಿಲ್ಲ. ಗೆಟ್ ಔಟ್ ಅನ್ಲಕ್ಕಿ, ಗೆಟ್ ಔಟ್. ಆ ಕ್ಷಣಕ್ಕ ನಾಗಲಿಂಗ ಅಜ್ಜ ಓಡ್ಕೋತ ಓಡ್ಕೋತ ಬಂದಂತ. ಆ ಲಿಲ್ಲಿ ಥಾಮಸ್ನ ಮಗ ಸಣ್ಣ ಕೂಸು ಆಡ್ತಿತ್ತು. ಬಡ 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 ಬಂದು ಬಂದಿದೆ. ಆ ಕೂಸಿನ ಹಿಂಗೆ ಕುತ್ತಿಗೆ ಹಿಡ್ಕೊಂಡಂತ, ಕುತ್ತಿಗೆ ಹಿಡ್ಕೊಂಡು ಹಿಂಗೆ ಒದರಿದಂತ, ಏ ಲಿಲ್ಲಿ, ಇಲ್ಲಿ ನೋಡು ನಿನ್ನ ಮಗ ನಿನ್ನ ಮನೆ ಮುಂದೆ ಬಂದ ನಿಂತ ನನಗೊಂದು ತುತ್ತು ಅನ್ನ ಹಾಕಲಿಲ್ಲ, ಈಗ ನೋಡು ಮಜಾ ಅಂತ ತಿಳ್ಕೊಂಡು ಆ ಕೂಸಿನ ಎಳ್ಕೊಂಡು ಓಡ್ಕೊಂತ ಓಡ್ಕೊಂತ ಹೋಗಿ ಅಲ್ಲೊಂದು ಬಾಯಿ ಅಂತ ಬಾಯಾಗ ಒಗಟ್ಬಿಟ್ಟಂತ. ಆ ಕೂಸಿನ ಒಯ್ದು ದಬಕ್ಕಂತ ಬಾಯಾಗ ಒಗಟ್ಬಿಟ್ಟಂತ. ಬಾಯಿ ಮೇಲೆ ನಿಂತು ನಿನ್ನ ಮಗನ ಬಾಯಾಗ ಒಗದಿನಿ. ಆಕೆ ಆಯಾ ಚೀರ್ಲಕತ್ತಿಲ್ಲಂತ, ನಮ್ಮ ಕೂಸು ನಾಳೆ ನನ್ನ ಮಾಲಾಕ್ತಿ ನನಗೆ ಜೈಲಿಗೆ ಹಾಕ್ತಾಳ, ನನಗೆ ಶಿಕ್ಷೆ ಆಗ್ತದಂತ ಫೋನ್ ಮಾಡಿಲ್ಲಂತ ಗಂಡಗ, Thomas please come in, please hurry up, ಬೇಗ ಬನ್ನಿ, ನಮ್ಮ ಯಾವುದೋ ಹುಚ್ಚ ಬಂದು ನಮ್ಮ ಮಗನ ಬಾಯಾಗ ಹೋಗಟ್ಟನ ಬರ್ರಿ. ಆಗಿಂದಾಗಿ ಪೊಲೀಸ್ ಎಲ್ಲ ತಗೊಂಡು ಓಡಿ ಬರ್ತಾನ. ಎಲ್ಲಿ? ಇಲ್ಲಿ ನೋಡ್ರಿ, ಯಾರು ಹೋಗಿದ್ರು? ಅವ ಥಾಮಸ್ ಓಡ್ಕೊಂಡ್ ಬರೋಗಾಗಿ ಬಾಯಿ ಮೇಲೆ ನಿಂತಿದ್ನಲ್ಲ ನಾಗಲಿಂಗಜ್ಜ, ಅವನು ಬಾಯಾಗೆ ಬಿದ್ನಂತ. ಕೂಸಿಗೆ ಬಾಯಾಗ ಕೊಟ್ಟು ಬಾಯಾಗೆ ಬಿದ್ನಂತ. ಕಾಣಲಿಲ್ಲ. ನೋಡ್ತಾರ ಬಾಯಾಗ, ಬಾಯಾಗ ಕೂಸು ಕಾಣೋದು, ನಾಗಲಿಂಗ ಅಜ್ಜನ ಕಾಣವಲ್ಲ, ಭಯ ಆಗಿ ಬಿಡ್ತು. ಆಗ ಪೊಲೀಸ್ ಸ್ಟೇಷನ್ ಎಲ್ಲ ಅಗ್ನಿಶಾಮಕದ ಎಲ್ಲ ತರಿಸಿ ಆ ಬಾಯಿ ನೀರು ಖಾಲಿ ಮಾಡ್ರಿ. ಆಕಿ ಲಿಲ್ಲಿ ಅಳ್ಕೋತ್ ಕುಂತ್ಲಂತ, ನನಗೊಂದೇ ಒಂದು ಮಗ ಬಾಯಾಗ ಒಕಟ್ಬಿಟ್ಟ ಹುಚ್ಚ, ಆ ಹುಚ್ಚ ಬಾಯಾಗ ಒಕಟ ತಕ ನೀ ಏನು ಮಾಡ್ತಿದ್ದಂತ ಆಕಿಗೆ ಕಂಬಕ್ಕೆ ಕಟ್ಟಿದ್ರಕಿ. ಆ ಬಾಯನ ನೀರೆಲ್ಲ ಖಾಲಿ ಮಾಡ್ರ. ಆ ಹುಚ್ಚನು ಬಾಯಾಗೆ ಬಿದ್ದಾನ, ಕೂಸುನು ಬಾಯಾಗೆ ಬಿದ್ದದ, ಕೂಸಂತ್ರ ಸತ್ತಿರ್ತ ಇಡ್ತಕ್ಕೆ ಹಾಕಿರ್ತದ, ಖಾಲಿ ಮಾಡ್ರಿ ಅಂತ ತಿಳ್ಕೊಂಡು ಎಲ್ಲ ಮಷಿನ್ಗಳು ಹಚ್ಚಿ ನೀರೆಲ್ಲ ಖಾಲಿ ಮಾಡಿದ್ರಂತ ಬಾಯ ನೀರು. ಆ ತಳದಾಗ ಕೂಸುನಿಲ್ಲ ನಾಗಲಿಂಗನಿಲ್ಲ. ಗಾಬರಿ ಆಗಿಬಿಟ್ಟಿತ್ತು. ಏನಾಯ್ತು ಅಂತ ಎಲ್ಲರೂ ಅಳ್ಳಕ್ಕೆ ಶುರು ಮಾಡ್ತಾರೆ. ಓಣನ ಮಂದಿ ಎಲ್ಲ ದೊಡ್ಡ ಆಫೀಸರ್, ಪೊಲೀಸ್ ಎಲ್ಲ ನಿಂತು ಬಿಟ್ಟದ. ಏನಾಯ್ತು? ನನ್ನ ಕೂಸು ಒಂದೇ ಒಂದು ಕೂಸು ಒಯ್ದು ಬಾಯಾಗ ಒಕ್ಕಟ್ರ. ಅವಾಗ ಅಲ್ಲಿ ಒಂದು ಪೊಲೀಸ್ ಆಫೀಸರ್ ಬಂದಂತ, ಸ್ವಾಮಿ ನಿಮ್ಮ ಮಗ ಏನು ಬಾಯಾಗಿ ಬಿದ್ದಿತ್ತು, ಅದು ಬಾಯಾಗಿ ಬಿದ್ದಿಲ್ಲ, ಅಲ್ಲಿ ಊರು ಹೊರಗೊಂದು ಗುಡ್ಡ ಅದ, ಆ ಗುಡ್ಡದಾಗ ಯಾರೋ ಒಬ್ಬ ಹುಚ್ಚ ತಗೊಂಡು ಆಟ ಆಡಿಸ್ಕೊತ್ ಕುಂತ ನೋಡಮ್ ನಡ್ರಿ ಅನ್ನಂತ.
ಎಲ್ಲರೂ ಹೋಗಿ ಓಡ್ಕೊಂತ ಹೋಗೋರಿಗೆ ಆ ಹುಚ್ಚ ನಾಗಲಿಂಗ ಅಜ್ಜ ಕೂಸಿನ ತಗೊಂಡು ಆಟ ಆಡ್ಲಕತ್ತಿದ್ರಂತ. ಇವನೇ ನೋಡಿ ಬಾಯಾಗ ಹೋಗೋದ ಹುಚ್ಚ. ಅವಾಗಂದ್ರಂತ, ಬಾಯಾಗಿ ಬಿದ್ದದ್ದು ನೋಡೀವಿ, ಬಾಯಾಗ ಒಗದದ್ದು ನೋಡ್ಯದ, ಮತ್ತು ಒಗದ್ರೂ ಬಂದಿಲ್ಲಿ ಗುಡ್ಡದಾಗ ಕೂಸಿಗೆ ಆಟ ಆಡ್ತಾನಂದ್ರ ಇವ ಸಾಮಾನ್ಯ ಅಲ್ಲ, ಸಾಕ್ಷಾತ್ ಪರಮಾತ್ಮ ಸ್ವರೂಪದನ. ಎಲ್ಲರೂ ಸೇರಿ ಪಾದಕ್ಕೆ ಬಿದ್ರಂತ, ಸ್ವಾಮಿ ನಮ್ಮ ಮಗ ಬಾಯಾಗಿ ಬಿದ್ದದ್ದನ್ನ, ನಮ್ಮ ವಂಶದ ಜ್ಯೋತಿಯನ್ನ ಮತ್ತೆ ಪುನಃ ಬದುಕಿಸಿಕೊಟ್ಟಂತ ಮಾತು. ಅವಾಗ ನಾಗಲಿಂಗಜ್ಜ ಹೇಳಿದ್ದಂತ, ಥಾಮಸ್, ನೀವು ಬ್ರಿಟಿಷರು, ಇದು ಭಾರತ, ಇನ್ನು ಸ್ವಲ್ಪ ದಿವಸಗಳಲ್ಲಿ ನೀವು ನಮ್ಮ ಭಾರತ ದೇಶವನ್ನು ಬಿಟ್ಟು ನಮ್ಮ ದೇಶಕ್ಕೆ ಸ್ವತಂತ್ರವನ್ನು ಕೊಟ್ಟು ನಿಮ್ಮ ದೇಶಕ್ಕೆ ನಾವು ಹೋಗ್ತೀವಂತ ಪ್ರಮಾಣವನ್ನು ಮಾಡಿರಂಥ ಮಾತನ್ನ ತೆಗೆದುಕೊಂಡು ಆ ಥಾಮಸನ ಮಗನನ್ನ ಜೀವಂತವಾಗಿ ಕೊಟ್ಟು ನಾಗಲಿಂಗ ಅಜ್ಜವರು ಮತ್ತೆ ಪ್ರಯಾಣವನ್ನು ಬೆಳೆಸ್ತಾರೆ. ಮುಂದೆ ಗಜೇಂದ್ರಗಡ, ಗಂಗಾವತಿ, ಅಲ್ಲಿಂದ ನೇರವಾಗಿ ನವಲಗುಂದ, ಕುರ್ತುಕೋಟಿ, ಶಿಶುನಾಳ, ಗರಗ, ಹುಬ್ಬಳ್ಳಿ ಸಿದ್ಧಾರೂಢ. ನಾಳಿನ ದಿವಸ ಶಿಶುನಾಳ ಶರೀಫ ಸಾಹೇಬನ ಜೊತೆಗೆ ಬಂದು ಅವರ ಜೊತೆಯಲ್ಲಿದ್ದುಕೊಂಡು ಅವರನ್ನು ಕರೆದುಕೊಂಡು ಗರಗದ ಮಡಿವಾಳಪ್ಪನ ಹತ್ರ ಬಂದು ಅಲ್ಲಿಂದ ಸಿದ್ಧಾರೂಢರ ಹತ್ರ ಬರ್ತಾರೆ. ಆಮೇಲೆ ಸಮಗಾರ ಭೀಮವ್ವನ ಕತಿ ಬರ್ತದೆ. ಇಡೀ ಪುರಾಣ ಒಂದು, ಸಮಗಾರ ಭೀಮವ್ವನ ಪವಾಡೆ ಒಂದು. ಇನ್ನೂ ಮೂರ್ನಾಲ್ಕು ದಿವಸ ಸಮಯದ, ನನ್ನ ಶಕ್ತಿ ಮೀರಿ ನಾನು ಹೇಳ್ತೀನಿ, ನೀವು ಭಕ್ತಿ ಮೀರಿ ಕೇಳ್ರಿ. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಪುರಾಣ. ಅನೇಕ ಪವಾಡಗಳು. ಅವ್ರು ಏನೇ ಪವಾಡ ಮಾಡಿದ್ರು ತಮಗೋಸ್ಕರವಾಗಿ ಮಾಡಿಲ್ಲ. ಯಾರೇ ಮಹಾತ್ಮರು, ಶರಣಬಸವೇಶ್ವರ ಇರ್ಬೋದು, ಕಡ್ಕೋಳ ಮಡಿವಾಳಪ್ಪ ಇರ್ಬೋದು, ಮೌನೇಶ್ವರ ಇರ್ಬೋದು, ನಾಗಲಿಂಗಜ್ಜ ಇರ್ಬೋದು, ಸಿದ್ದಪ್ಪಾಜಿ ಇರ್ಬೋದು, ಕರಿಬಸವ ತಾತ ಇರ್ಬೋದು, ಯಾರೇ ಏನು ಪವಾಡ ಮಾಡಿದರೂ ಕೂಡ ತಮಗೋಸ್ಕರವಾಗಿ ಮಾಡಿಲ್ಲ, ತಮಗೋಸ್ಕರವಾಗಿ ಅವರು ಬದುಕಿಲ್ಲ, ಜಗತ್ತಿಗೋಸ್ಕರವಾಗಿ ಬದುಕ್ಯಾರ. ಇವತ್ತು ಅವ್ರು ಯಾರೂ ಇಲ್ಲ, ಆದ್ರೆ ಅವರ ಇತಿಹಾಸ ನಾವು ಕೇಳ್ತೀವಿ. ಇವತ್ತು ನಾವು ಸತ್ತ ಮೇಲೆ ಈ ಜಗತ್ತು ನಮ್ಮನ್ನು ನೆನೆಸ್ಬೇಕು, ಹಂಗೆ ಬದುಕಬೇಕು. ಗೌತಮ ಬುದ್ಧ ಇಲ್ಲ, ನೆನೆಸ್ತೀವಿ. ಹೇಮರೆಡ್ಡಮ್ಮ ಹೇಮರೆಡ್ಡಿ ಮಲ್ಲಮ್ಮ ಇಲ್ಲ, ನೆನೆಸ್ತೀವಿ. ಅಕ್ಕ ಮಹಾದೇವಿ ಇಲ್ಲ, ನೆನೆಸ್ತೀವಿ. ಅಂಬೇಡ್ಕರ್ ಇಲ್ಲ, ನೆನೆಸ್ತೀವಿ. ಕನಕದಾಸ ಇಲ್ಲ, ನೆನೆಸ್ತೀವಿ. ಮೌನೇಶ್ವರ ಇಲ್ಲ, ನೆನೆಸ್ತೀವಿ. ಕರಿಬಸವ ತಾತ ಇಲ್ಲ, ನೆನೆಸ್ತೀವಿ. ಶರಣಬಸವೇಶ್ವರ ಇಲ್ಲ, ನೆನೆಸ್ತೀವಿ. ಯಾಕಂದ್ರೆ ಅವರನ್ನ ನೆನಸಂಗ ಬದುಕ್ಯಾರ.
ನಮಗಿದ್ದಾಗೆ ನೆನೆಸಂಗಿಲ್ಲ. ಅದಕ್ಕೆ ನಾವು ಹೋದ ಮೇಲೆ ಕೂಡ ಈ ಜಗತ್ತು ನಮ್ಮನ್ನು ನೆನೆಸಬೇಕು. ಆ ರೀತಿ ಬದುಕೋದಕ್ಕೋಸ್ಕರವಾಗಿಯೇ ಈ ಶರಣರು, ಸತ್ಪುರುಷರು, ಸಾಧುಗಳು, ಸಂತರು ಇಂಥ ಮೌಲ್ಯಪೂರಿತವಾಗಿರ್ತಕ್ಕಂಥ ಬದುಕನ್ನು ಮಾಡಿ ತೋರ್ಸ್ಯಾರ.